ಹುಣಸಗಿ ತಾಲೂಕಿನ ನಾರಾಯಣಪುರ ಪೊಲೀಸ್ ಠಾಣೆ ಎದುರು ಜೋಗಂಡಬಾವಿ ಗ್ರಾಮದ ಗ್ರಾಮಸ್ಥರು ಶವವಿಟ್ಟು ಪ್ರತಿಭಟನೆ ನಡೆಸಿದ್ದಾರೆ. ಜೋಗಂಡಬಾವಿ ನಿವಾಸಿ ಗೌಡಪ್ಪ ಚವಾನಬಾವಿ ಎಂಬ ವ್ಯಕ್ತಿ ಹೊಲದ ಪಕ್ಕದ ಜಮೀನಿನವರೊಂದಿಗೆ ಬದ್ದದ ವಿಚಾರದಲ್ಲಿ ಅನೇಕ ಬಾರಿ ಗಲಾಟೆ ನಡೆಸಿದ ಹಿನ್ನೆಲೆ ಇದೆ. ಈ ಸಂಬಂಧ ದೂರನ್ನು ನಾರಾಯಣಪುರ ಪೊಲೀಸ್ ಠಾಣೆಗೆ ನೀಡಿದರೂ ಪೊಲೀಸರು ಸೂಕ್ತವಾಗಿ ಸ್ಪಂದಿಸಿಲ್ಲ ಎಂಬ ಗಂಭೀರ ಆರೋಪವನ್ನು ಮೃತನ ಪತ್ನಿ ಮಾಡಿದ್ದಾರೆ. ಆ ಗಲಾಟೆಯ ಪರಿಣಾಮವಾಗಿ ನನ್ನ ಗಂಡ ಸಾವನ್ನಪ್ಪಿದನು, ಸಾವಿಗೆ ಪೊಲೀಸರು ಕಾರಣಕಾರರಿದ್ದಾರೆ ಎಂದು ಅವರು ಕಣ್ಣೀರಿಟ್ಟು ಆಕ್ರೋಶ ವ್ಯಕ್ತಪಡಿಸಿದರು. ಮೃತನ ಸಂಬಂಧಿಕರ ನ್ಯಾಯಕ್ಕಾಗಿ ಶವವನ್ನು ಠಾಣೆ ಮುಂದೆ ಇರಿಸಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಈ ಘಟನೆ ಸಂಬಂಧ ಯಾದಗಿರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅವರ ಹೇಳಿಕೆಯಂತೆ ಇಪ್ಪತ್ತನೇ ತಾರೀಕಿನಂದು ಗೌಡಪ್ಪನವರು ತಮ್ಮ ಸ್ವಂತ ಹೊಲದಲ್ಲಿ ಬಿದ್ದು ಹೋಗಿದ್ದಾರೆ. ಧರ್ಮಪತ್ನಿ ಕೂಡಲೇ ಕುಟುಂಬಸ್ಥರಿಗೆ ಮಾಹಿತಿ ನೀಡಿ ಬಾಗಲಕೋಟೆ ಕೆರೋಡಿ ಆಸ್ಪತ್ರೆಗೆ ಕರೆದೊಯ್ದರು. ಆಶ್ರಯದಲ್ಲಿ ವೈದ್ಯರು ಎಂಎಲ್ಸಿ ಮಾಡಿದ್ದು ಬಳಿಕ ಪೋಸ್ಟ್ ಮಾರ್ಟಂ ನಡೆಸಲಾಗಿದೆ. ಪೋಸ್ಟ್ ಮಾರ್ಟಂ ಪ್ರಾಥಮಿಕ ವರದಿಯ ಪ್ರಕಾರ ಮೃತನಿಗೆ ಒಳಗಿನ ಗಾಯದಿಂದ ಸಾವುಗೊಂಡಿರುವುದು ಕಂಡುಬಂದಿದೆ. ಪೋಸ್ಟ್ ಮಾರ್ಟಂ ಪೂರ್ಣ ವರದಿ ಬಂದ ನಂತರ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ತಿಳಿಸಿದ್ದಾರೆ. ಮೃತ ಗೌಡಪ್ಪ ಚವಾನ್ಬಾವಿ ಮೂವತ್ತೇಳು ವರ್ಷದವರಾಗಿದ್ದು ಜೋಗಂಡಬಾವಿ ನಿವಾಸಿ. ಅವರಿಗೆ ಐದು ಮಂದಿ ಮಕ್ಕಳಿದ್ದು ಮೂವರು ಹೆಣ್ಣು ಮಕ್ಕಳು ಹಾಗೂ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೃತನ ವಿರುದ್ಧ ಹಾಗೂ ಪ್ರತ್ಯುತ್ತರವಾಗಿ ನಾರಾಯಣಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಹಾಗೆ ಇಪ್ಪತ್ತೊಂದರಂದು ಎಂಎಲ್ಸಿ ಮೇರೆಗೆ ಸಂಬಂಧಿಸಿದಂತೆ ನೂರ ಐದನೇ ಪ್ರಕರಣವನ್ನು ಪೊಲೀಸರು ದಾಖಲಿಸಿಕೊಂಡಿದ್ದಾರೆ ಎಂದು ಮಾಹಿತಿ ನೀಡಿದ್ದಾರೆ. ಇದೇ ರೀತಿಯ ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆಯ ಸುದ್ದಿವಾಹಿನಿ ಚಾಲುಕ್ಯ ಟೈಮ್ಸ್. ಮಾಹಿತಿ ನಿಮ್ಮದು, ನಿಜವಾದ ಧ್ವನಿ ನಮ್ಮದು. Bureau report Premaji Nayak, Chalukya Times, Yadgir.
ನಾವು ಅಲ್ಲಿಗೆ ಕಳಿಸಿದ್ರಿ ಸರ್. ಇವಾಗ ನಮ್ಮ ಮನುಷ್ಯಗೆ ಆರಾಮಿರ್ಲಾರ್ದಾಗ ಅಲ್ಲಿಗೆ ಹಾಂ ಅಲ್ಲಿಗೆ ಬಂದಿದ್ರು, ಮೇಡಮ್ ಬಂದಿದ್ದರು.
ಯಾರು ಈ ಪೊಲೀಸರು ಅಲ್ಲಿಗೆ ಬಂದಿದ್ರ? ಹಾಂ.
ಮೇಡಮ್ ಬಂದು ನಾವು ಯಾವ ಪ್ರಕಾರ ಐತಿ ಆ ಪ್ರಕಾರ ಬರ್ಕೊಂಬಂದು, ಆಯ್ತಮ್ಮ ನಾವು ಬೇಲ್ ಇದನ್ನ ಕಳಿಸ್ತೀವಿ, ಮುಂದಕ್ಕೆ ಕಳಿಸ್ತೀವಿ ಅಂತೇಳಿ ತೊಗೊಂಬಂದು ಇಲ್ಲಿ ಮುಚ್ಚಿಟ್ಟುಗೇಸಿ ಅವ್ರ ಕೈಲಿ ಹನ್ನೊಂದು ಲಕ್ಷ ರೊಕ್ಕ ತಿಂದು ಅದನ್ನ ಅಲ್ಲೇ ಮುಚ್ಚಿಟ್ಟಿದ್ದಾರೆ ಸರ್ ಅವರು.
Madam P P S I madam ಯಾವ್ರವ್ರು?
ಯಾವ್ರ ಸರ್ ನಮಗೂ ಗೊತ್ತಿಲ್ಲ.
ಏ ಪಿ ಎಸ್ I ಇಲ್ರಿ, ಎರಡು ರಾಠೋಡ್ ಸಾಹೇಬ್ರು ಬಂದಾರ.
ಯಾರು ಬಾಯಿ ಬಂದಿಳ, ಗಂಡ್ಮಗ ಬಂದಿದ್ನ?
ಹಾಂ, ಬಾಯಿಗಳ ಮೇಡಮ್ ಅಲ್ರಿ ಸರ್, ಬಾಯಿಗಳು ಇಲ್ಲಿ ಅಡ್ಡಾಡ್ತಾರಲ್ರಿ ಸರ್ ಅವ್ರು
ಹಾಂ, ಅವ್ರು ಬಂದಿದ್ರು.
ಇವ್ರಿ ಲೇಡೀಸ್ ಪೊಲೀಸ್ ಹೋಗಿರ್ಬೋದು.
ಅವ್ರ ಕೈಯಾಗ. ಹಾಂ ಹ್ಞೂ ಅವ್ರು ಹ್ಞೂ ಸರ್.
ಲೇಡೀಸ್ ಪೊಲೀಸ್ ಬಂದಿದ್ರು. ಬಂದು ನಿಮ್ಮ ತನಿಖೆ ಮಾಡಿದ್ರು. ಯಾರು ಹೊಡೆದಾರ ಏನಂತ ಕೇಳಿದ್ರು.
ಹಾಂ, ಕೇಳಿದ್ರು ಸರ್.
ನೀವೆಲ್ಲ ಅವ್ರು ಇಂಥವ್ರು ಹೊಡೆದಾರ ಅಂತೆಲ್ಲ ಹೇಳಿರಿ ಅವಾಗ.
ಹಾಂ, ಇಂಥವ್ರು ಹೊಡೆದಾರ, ಇಂಥರ್ಲಿದ್ದ ನಮ್ಗೆ ಆಗಿಲ್ಲ ಅಂತ ಎಲ್ಲ ಇನ್ಕಮ್ ಮಾಡಿದ್ರು, ಎಲ್ಲ ಬರ್ದು ಕೊಟ್ಟಿದ್ರು ಸರ್.
ಹಾಂ
ತಂದು ಆಯ್ತಮ್ಮ ನೀವು ಎಫ್ I R ಮಾಡೋ, ನಿಮ್ಮ ಗಂಡ ಹುಷಾರಾಗಿಂದ ಮಾಡಮ್ಮ ಅಂತ ಕೇಳಿದ್ರು ಸರ.
ಹಾಂ
ನಮ್ಮ ಗಂಡ ಹುಷಾರಾಗ ಪರ್ಸೆಂಟಾಗಿಲ್ಲ, ಡಾಕ್ಟ್ರ್ ಹಂಗೆ ಹೇಳ್ಯಾರ ಅಂತೇಳಿ, ಆಯ್ತಮ್ಮ ನಾವು ಸರಿ ಮಾಡ್ತೀವಿ, ಬೇಲ್ ಕಳಿಸ್ತೀವಿ ಅಂತೇಳಿ ತಂದು ಕಳಿಸಿಲ್ಲ ಸರ್ ಅವರು.
ಹ್ಞೂ ಹ್ಞೂ ಹ್ಞೂ
ಕಳಿಸಿಲ್ಲ. ನಿನ್ನೇನೋ ಬಂದು ಹನ್ನೊಂದು ಲಕ್ಷ ರೊಕ್ಕ ಕಟ್ಟಿದ್ದಾರಂತ ಸರ್ ಅವರು.
ಅಲ್ವಾ ತಂಗಿ? ಅವಾಗ ನೀನು ನಿನ್ನ ಗಂಡಗವ್ರು ಹೊಡೆದ ಮೇಲೆ ನೀ ಬಂದು ಕಂಪ್ಲೇಂಟ್ ಕೊಟ್ಟಿದ್ರಿಲ್ಲ
ಕೊಟ್ಟಿಲ್ಲ ಸರ್ ನಾವು. ಅಯ್ಯೋ, ಈಗ ಕೊಟ್ಟಿಲ್ಲ ಸರ್ ನಾವು. ಹಂಗ ಆಸ್ಪತ್ರೆ ಅವಾಗ ಕೊಟ್ಟಿದ್ರು, ಅವಾಗ ಕೊಟ್ಟಿಲ್ಲ ಸರ್ ಬಂದು ಅವ್ರು ಏನು ಇನ್ಕ್ವೈರಿ ಮಾಡಿಲ್ಲ ಸರ್.
ಅಲ್ವಾ? ಅವಾಗ ಮೊದಲ ಅಲ್ಲಿ ಹೊಲ್ದಾಗ ಹೊಡೆದಾಡಿದಾಗ ಅವಾಗ ಏನು ಇವರು ಪೊಲೀಸರು ಬಂದು ಅವ್ರು ಯಾರಿಗೆ ಕರೆದಿಲ್ಲ, ಕೇಳಿಲ್ಲ?
ಅವರು ಇವತ್ತು ಕೇಳ್ರಿ ಸರ್, ಅವರು ಏನು ಇನ್ಕ್ವೈರಿ ಮಾಡಿಲ್ಲ ಸರ್. ಇವೆಲ್ಲ ನನ್ನ ಮಕ್ಳು ಕರ್ಕೊಂಡು ಬಂದಿದ್ದೀನಿ ಸರ್. ನಾನು ಇಬ್ಬರು ಗಂಡ ಹೆಂಡ್ತಿ ಇಲ್ಲೇ ಸ್ಟೇಷನ್ಗೆ ಬಂದಿದ್ದೀವಿ ಸರ್.
ಎಲ್ಲಿ ಬಂದಿದ್ರಮ್ಮ? ಹ್ಞೂ ಹ್ಞೂ
ನಮಗೆ ಬೆದರಿಸಿ ನಮ್ಗೆ ಇದು ಮಾಡಿ, ನಿಂದ ತಪ್ಪಲ್ಲಿ ಮಗನೇ, ನಿಂದ ಎಷ್ಟು ಇಲ್ಲ ನಾವು ಕೇಸು, ನಿಂದ ಭಾಳ ತಪ್ಪೈತೆ, ಅವ್ರದ್ದೇನು ತಪ್ಪಿಲ್ಲ ಅಂತೇಳಿ ನಮ್ಮನ್ನ ಬೆದರಿಸಿ ನಮ್ಮನ್ನ ಸ್ಟೇಷನ್ದಾಗ ಕುಂದ್ರಿಸಿ, ನಮ್ಮ ಊರಾಗ ಒಬ್ಬ ದೇವಪ್ಪ, ನಮ್ಮ ಊರಾಗ ಒಬ್ಬ ದೇವಪ್ಪ ಅಂತ ಇದ್ದಾನೆ ರೀ ಸರ್.
ನೀ ಬೇಲ್ ತಕ್ಕೊಂಡಿಲ್ಲೇ ಬೋಸುಡ್ಕೆ ಅಂತ ಕೇಸಿಂದ.
ಹ್ಞೂ
ಹ್ಮ್
ಅವರು ಬಂದು ಗೇಸಿ, ಆಯ್ತಪ್ಪ ನಾನು ನಾಳೆಗೆ ಮುಂಜಾನೆ ಕರ್ಕೊಂಬಂದು ನಾ ಭೇಟಿ ಮಾಡಿಸ್ತೀನಿ ಬಿಡು ಇವಾಗ ಅಂತೇಳಿ ಅವ್ರ ಜಮೀನಾಗೆ ಕರ್ಕೊಂಡು
ರೊಕ್ಕ ಎಷ್ಟು ಕೇಳಿದ್ದ ಪಿ ಎಸ್ ಐ ಸಾಬ?
ಮೂವತ್ತು ಸಾವಿರ.
ಎದ್ರ ಸಲ ಕೇಳಿದ್ರು ಅವರು?
ನಿಮ್ ಕೇಸ್ ನೀ ಬೇಲ್ ತಕ್ಕೊಳ.
ನೀವು ಬೇಲ್ ತಕ್ಕೊರಿ, ಬೇಲ್ ತಕ್ಕೊರಿ.
ಯಮ್ಮ, ನಿನಗೆ ಒಟ್ಟಿನಲ್ಲಿ ಯಾರಿಂದ ಅನ್ಯಾಯ ಆಗ್ಯದ?
ನಮಗೆ ಯಮನಪ್ಪ ಅಂದ್ಲಿದ್ದ ನೋಡ್ರಿ, ಯಮನಪ್ಪ ಯಮನಪ್ಪ ಯಮನಪ್ಪ
ಆಯಿತು, ಆಮೇಲೆ ಪೊಲಿಟಿ
ಯಮನಪ್ಪ ಮತ್ತು ಪಿ ಎಸ್ ಐ ಸಾಹೇಬ್ರು ಇಬ್ರು.
ಹ್ಞೂ ಇಬ್ಬರು ನೋಡ್ರಿ.
ಹ್ಮ್.
ಪೊಲೀಸರಿಂದ ಅನ್ಯಾಯ ಆಗ್ಯದ?
ಹ್ಞೂ ಪೊಲೀಸರಿದ್ದ ಅವ್ರನ್ನಿದ್ದ ನಮ್ಮ ಅಂತ ಇಲ್ಲ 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 ಬೆಲೆ ಕೊಟ್ಟಿಲ್ಲ ಸರ್.
ಪೊಲೀಸರು ನೀವು ಇಲ್ಲಿ ಬಂದಾಗ ನಿಮಗೇನೋ ಬೆಲೆ ಕೊಟ್ಟಿಲ್ಲ,
ಅಲ್ವಾ? ನೀವು ಇಷ್ಟೊತ್ತನ ಇಲ್ಲಿ ಬಾಡಿ ಹಾಕೊಂಡ್ಕೆ ಕುಂತೀರಿ, ಯಾರು ಪೊಲೀಸರು ಬಂದು ನಿಮ್ಗೆ ಏನು ಕೇಳಿಲ್ಲ?
ನಿಮಗೇನೋ
ಇಲ್ಲ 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 ಅದನ್ನ ಇದನ್ನ ಇದು ಮಾಡಿಲ್ಲ ಸರ್ ಅವರು.
ಇಲ್ರಿ.
ನೀವು ಆಯ್ಕೊಂಡ್ ಕುಂದ್ರಿ, ಎಷ್ಟು ದಿನ ಆಯ್ಕೊಂಡ್ ಕುಂದಿರ್ತೀರಿ?
ಹೆಂಗ್ರಿ ರಿಪೋರ್ಟರ್ ಸಾಹೇಬ್ರೆ? ಈ
ಹಾಂ
ಅಲ್ವಾ, ಈ ಸದ್ದ ಇದು ಬಾಡಿ ಹಾಕೊಂಡು ಇಲ್ಲೇ ಕೂಡ್ರಿ, ನಾ ಏನು ಮಾಡೋದಿಲ್ಲ ತಿಳ್ಕಿರಿ. ಯಾರ ಈ ಸಾಧಾರಣ ಪೊಲೀಸರಂದ್ರ ಪಿ ಎಸ್ ಸಾಹೇಬನನ್ನ, ಯಾರು ದೊಡ್ಡ ರಾಠೋಡ ಸಾಹೇಬನ ನನ್ನ ಪಿ ಎಸ್ ಸಾಹೇಬ್.
ಸಾದ್ರ ಪಿ ಎಸ್ ಸಾಹೇಬ್ರು ಅಂದಿದ್ರು ಸರ್ ಅವರು. ಹ್ಞೂ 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 ಅವ್ರೇ ಅಂದಿದ್ರು.
ಹೆಂಗ್ರಿ ಸರ್ ಈ ಥರ ಅಂದ್ಮೇಲೆ ರೀ?
ಸರ್ ವಿಚಾರ ಮಾಡಿ.
ನಾವು ಯಾವುದೂ ಕಾಸ್ಟ್ ಇಷ್ಟು ನೋಡಂಗಿಲ್ಲ, ಎಲ್ಲ ನಮ್ಮವರೇ. ಮತ್ತು ಈ ಥರ ಅಧಿಕಾರಿಗಳು ಹಿಂಗೆ ಮಾಡಿದ್ರೆ ಮುಂದೆ ನಾವು ಎಲ್ಲಿ ಹೋಗಿ ಸಾಯ್ಬೇಕು ಹೇಳ್ರಿ ನೋಡಮ್. ಅಲ್ಲ, ನೀವು ನಿಮ್ಗೆ ನಾ ಮರ್ಡರ್ ಮಾಡಿದ್ನಿ ಅಂದ್ರೆ ಹಿಂಗೆ ಸಾಯ್ಬೇಕನ? ನಾ ರೊಕ್ಕ ಕೊಟ್ಟನಪ್ಪ ಅಂದ್ರೆ ಈಗ ನನಗೆ ನೀವು ಮರ್ಡರ್ ಮಾಡಿದ್ರೆ ರೊಕ್ಕ ಕೊಟ್ರಿ ಅಂದ್ರೆ ಹಂಗೆ ನಾ ಸಾಯ್ಬೇಕನ?
ಮತ್ತೆ ಸರ್ ಒಂದು.